ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು ಡಾಕ್ಟರ್ PK Praveen Babu, Ayurveda ಮತ್ತು ಮರ್ಮ ಚಿಕಿತ್ಸಾ ತಜ್ಞರು, ಉತ್ತಮ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಮರ್ಮ ಚಿಕಿತ್ಸೆ ಇದು ನಿಜನಾ ಸುಳ್ಳ, ಇದು ಮೂಢನಂಬಿಕೆನಾ ಬೂಟಾಟಿಕೆನಾ? ವೀಕ್ಷಕರೇ, ಮರ್ಮ ಚಿಕಿತ್ಸೆ ಅನ್ನುವುದು ಸತ್ಯ. ನಮ್ಮ ದೇಹದಲ್ಲಿ 108 ಮರ್ಮಸ್ಥಾನಗಳಿವೆ. ನಮ್ಮ ದೇಹದಲ್ಲಿ 108 ಮರ್ಮ ಪಾಯಿಂಟ್ಸ್ಗಳಿವೆ. ಅವುಗಳನ್ನು ಬಳಕೆ ಮಾಡಿ ಅವನ್ನು ಒತ್ತಿ ಅಥವಾ ಅದನ್ನು ಸುಚ್ಚಿ ಅದನ್ನು ಜಗ್ಗಿ ಅದರ ಮೇಲೆ ನಾವು ಸ್ಟಿಮ್ಯುಲೇಷನನ್ನು ಕೊಟ್ಟು ಹಲವಾರು ಕಾಯಿಲೆಗಳನ್ನು ವಾಸಿ ಮಾಡಲಿಕ್ಕೆ ಸಾಧ್ಯ. 108 ದೈಹಿಕ ಮರ್ಮ ಮತ್ತು ಒಂದು ಮಾನಸಿಕ ಮರ್ಮ. ಮನಸ್ಸಿನ ಮೇಲೂ ಕೂಡ ನಾವು ಪ್ರಚೋದನೆಗೆ ಒಳಪಡಿಸಿ ಮನಸ್ಸಿನ ಮೇಲೆ ಪ್ರಭಾವವನ್ನು ಬೀರಿ ಕೂಡ ನಾವು ಕಾಯಿಲೆಗಳನ್ನು ವಾಸಿ ಮಾಡಲಿಕ್ಕೆ ಸಾಧ್ಯ. ಈ ಮರ್ಮ ಚಿಕಿತ್ಸೆಗಳನ್ನು ಹಿಂದಿನ ಕಾಲದಲ್ಲಿ ಯುದ್ಧ ಭೂಮಿಯಲ್ಲಿ ಸೈನಿಕರಿಗೆ ಮಾಡ್ತಾಯಿದ್ರು. ಯುದ್ಧ ಭೂಮಿಯಲ್ಲಿ ಹೋಗುವಾಗ ಆನೆ ಕುದುರೆಗಳಿಂದ ಕೆಳಗೆ ಬೀಳ್ತಾಯಿದ್ರು. ಬಿದ್ದಾಗ ಕೈಯು ಕಾಲು ಸೊಂಟ ಕುತ್ತಿಗೆ ಉಳುಕ್ತಿದ್ವು, ಮುರಿತಿದ್ವು, ಡಿಸ್ಪ್ಲೇಸ್ ಆಗ್ತಿದ್ವು, ಸ್ಪೈನಲ್ ಕಾರ್ಡು ವ್ಯತ್ಯಾಸ ಆಗೋವು. ಅಂಥ ಸಂದರ್ಭದಲ್ಲಿ ಯುದ್ಧ ಭೂಮಿಯಲ್ಲಿ ಮೆಡಿಸಿನ್ ಕೊಡಲಿಕ್ಕೆ, ಎಣ್ಣೆ ಹಚ್ಚಲಿಕ್ಕೆ, ಆಯಿಲ್ ಅಪ್ಲೈ ಮಾಡಲಿಕ್ಕೆ ಕಾಲಾವಕಾಶ ಇರ್ತಾ ಇರಲಿಲ್ಲ. ಆ ಸಂದರ್ಭದಲ್ಲಿ ಈ ಮರ್ಮ ಚಿಕಿತ್ಸೆಯನ್ನು ಮಾಡಿ ತತ್ಕ್ಷಣದಲ್ಲಿ ನೋವನ್ನು ಕಮ್ಮಿ ಮಾಡಿ ಸರಿ ಮಾಡಿ ಆ ಸೋಲ್ಜರ್ಸನ್ನು ಮತ್ತೆ ಯುದ್ಧ ಭೂಮಿಗೆ ಕಳಿಸುವಂತಹ ಪ್ರತೀತಿ ಇತ್ತು. ಅಷ್ಟು ಫಾಸ್ಟೆಸ್ಟ್ ರಿಸಲ್ಟನ್ನು ನಾವು ಮರ್ಮ ಚಿಕಿತ್ಸೆಯಲ್ಲಿ ಕೊಡಬಹುದು. ಇದನ್ನು ನೀವು ಕಣ್ಣಾರೆ ನೋಡಬೇಕು ಅಂತಂದರೆ sulabha Ayurveda ಅಂತ ನಮ್ಮದೇ ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲೇ ನೀವು ಮರ್ಮ ಚಿಕಿತ್ಸೆಯನ್ನು ನಾವು ಹೇಗೆ ಮಾಡ್ತೇವೆ ನಮ್ಮ ಹಾಸ್ಪಿಟ್ಲಿಗೆ ಅನ್ನೋದನ್ನು ಲೈವ್ ಆಗಿ ಟೆಲಿಕಾಸ್ಟ್ ಮಾಡಿರ್ತೇವೆ. ಅವುಗಳನ್ನು ನೋಡ್ಬೋದು. ಎಲ್ಲದಕ್ಕೂ ಶಸ್ತ್ರಚಿಕಿತ್ಸೆನೇ ಚಿಕಿತ್ಸೆ ಅಲ್ಲ, ಔಷಧಿ ಚಿಕಿತ್ಸೆನೇ ಚಿಕಿತ್ಸೆ ಅಲ್ಲ, ಅಡ್ಮಿಷನ್ ಮಾಡ್ಕೊಳ್ಳೋದೇ ಚಿಕಿತ್ಸೆ ಅಲ್ಲ, ಹಾಸ್ಪಿಟ್ಲಿಗೆ ಹೋಗೋದೇ ಚಿಕಿತ್ಸೆ ಅಲ್ಲ. ಇದನ್ನು ಹೊರತುಪಡಿಸಿ ಔಷಧಿಯನ್ನು ಬಳಕೆ ಮಾಡದಲೇ ಮರ್ಮ ಚಿಕಿತ್ಸೆಯನ್ನು ತತ್ಕ್ಷಣದಲ್ಲಿ ಕಾಲು ನೋವುಗಳನ್ನು, ಸೊಂಟ ನೋವುಗಳನ್ನು, ಭುಜ ನೋವುಗಳನ್ನು, ಟೆನ್ನಿಸ್ ಎಲ್ಬೋವನ್ನು, ತಲೆನೋವನ್ನು, ಗ್ಯಾಸ್ಟ್ರಿಕ್ಕನ್ನು, ಮೊಣಕಾಲು ನೋವುಗಳನ್ನು ಇವುಗಳನ್ನು ಸರಿ ಮಾಡಲಿಕ್ಕೆ ಮರ್ಮ ಚಿಕಿತ್ಸೆಯಿಂದ ಸಾಧ್ಯ ಇದೆ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಚಿಕಿತ್ಸೆ ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.